So ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ಸೀಸನ್ 12 ಒಂದೊಂದೇ ಅಪ್ಡೇಟ್ ಕೂಡ ಸಿಗ್ತದೆ. ಸದ್ಯ ಈಗ ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಿದ್ದಾರೆ. ಆಲ್ಮೋಸ್ಟ್ ಮೊನ್ನೆ ಅಷ್ಟೇ ಪ್ರೆಸ್ ಮೀಟ್ ಆಯಿತು, ಇದ್ರ ಬಗ್ಗೆ ಏನೇನು ಕ್ವಶನ್ಗಳಿತ್ತು ಎಲ್ಲ ಕೂಡ ಇಲ್ಲಿ ಕ್ಲಿಯರ್ ಆಗಿದೆ ಅಂತಾನೆ ಹೇಳ್ಬೋದು. ಸ್ವಲ್ಪ ಆಲ್ಮೋಸ್ಟ್ ಸ್ವಲ್ಪ ಇಲ್ಲಿ ತಲೆಯಲ್ಲಿ ಹುಳ ಕೂಡ ಇದೆ. ಏನಕ್ಕೆ ಲಾಸ್ಟ್ ಟೈಮು ಇಲ್ಲಿ 9:30 ಸ್ಟಾರ್ಟ್ ಆಗಿತ್ತು, ಈ ಸತಿ 8:30 ಸ್ಟಾರ್ಟ್ ಆಗುತ್ತೆ. ಮತ್ತೆ 4 ತಿಂಗಳು ನಡೆದಿತ್ತು, ಇವಾಗ 5 ತಿಂಗಳಿಂದ 6 ತಿಂಗಳು ನಡೆಸ್ಬೋದು ಅಂತ ಅಂದ್ಬಿಟ್ಟು ಮಾತಾಡ್ತಾರೆ. ಈ ಎಲ್ಲದರ ನಡುವೆ ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಆಗ್ತಿರೋದೇನಪ್ಪ ಅಂತಂದ್ರೆ, ಈ ಸತಿ ಬಿಗ್ ಬಾಸ್ ಸೀಸನ್ 12ಗೆ ಯಾವೆಲ್ಲ ಸ್ಪರ್ಧಿಗಳು ಬರ್ತಾರೆ ಮತ್ತೆ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇದ್ರ ಬಗ್ಗೆ ಈಗ ಮಾತುಕತೆಗಳು ನಡೀತಿದೆ. ಯಾಕಂದ್ರೆ ಕೆಲವೊಬ್ರಿಗೆ ಒಂದು ಒಪಿನಿಯನ್ ಇರುತ್ತೆ, ಈ ತರ ವ್ಯಕ್ತಿಗಳನ್ನ ಕಳ್ಸಿದ್ರೆ ಇಲ್ಲಿ ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ, TRPನೂ ಕೂಡ ಇಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಒಂದ್ ಕಡೆ ವಿಚಾರ. ಆದ್ರೆ ಸದ್ಯ ಈಗ ಬಿಗ್ ಬಾಸ್ ಮನೆ ಒಳಗಡೆ ಹೋಗಕ್ಕೆ ಈಗ ಅವ್ರಿಗೆ ಚಾನ್ಸ್ ಸಿಕ್ಕಿರಲ್ಲ, ಬಟ್ ಹೆಂಗನ ಮಾಡಿ ಚಾನ್ಸ್ ಗಿಟ್ಟಿಸ್ಕೊಂಡು ಹೋಗ್ಬಿಡ್ಬೇಕು ಅಂತ ಅಂದ್ಬಿಟ್ಟು ಕೆಲವೊಬ್ರು ಪ್ರಯತ್ನ ಪಡ್ತಾ ಇರ್ತಾರೆ. ನೀವು ಇದನ್ನ ಲಾಸ್ಟ್ ಸೀಸನ್ ಕೂಡ ಇಲ್ಲಿ ನೋಡ್ಬೋದು. ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಆಗೋಕ್ಕೂ ಮುಂಚೆನೆ ಇಲ್ಲಿ ನಮ್ಮನ್ನು ಕೂಡ ಇಲ್ಲಿ ಕರ್ಕೊಳ್ಳಿ ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಮನೆ ಮುಂದೆನೆ ಇಲ್ಲಿ ಒಬ್ರು ಟೆಂಟ್ ಹಾಕೊಂಡ್ಬಿಟ್ಟು ಕೂತಿದ್ರು. ಬಟ್ ಅವ್ರಿಗೆ ಚಾನ್ಸ್ ಸಿಕ್ಲಿಲ್ಲ. ಏನಕ್ಕೆ ಅಂತಂದ್ರೆ ಈ ರೀತಿಯಾದ ಒಬ್ಬ ವ್ಯಕ್ತಿಗೆ ಚಾನ್ಸ್ ಕೊಟ್ರೆ ಇಲ್ಲಿ ನೆಕ್ಸ್ಟು ಕೂಡ ಅದೇ ರೀತಿ ಇಲ್ಲಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ಇವಾಗ ಒಬ್ರು ಮಾಡ್ತಾ ಇದ್ದಾರೆ, ಅವ್ರಿಗೆ ಚಾನ್ಸ್ ಸಿಕ್ಕಿಲ್ಲ. ಬೈ ಚಾನ್ಸ್ ಆಗೋರನ್ನ ಚಾನ್ಸ್ ಸಿಕ್ಕಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ರೆ ಅದೇ ರೀತಿ ಇಲ್ಲಿ ಸಾವಿರಾರು ಜನ ಇಲ್ಲಿ ಬರ್ಬೋದು, ಅಥವಾ ಲಕ್ಷಾಂತರ ಜನ ಕೂಡ ಇಲ್ಲಿ ಹೋಗ್ಬಿಟ್ಟು ನಾವು ಕೂಡ ಈ ರೀತಿ ಮಾಡ್ತೀವಿ, ನಮಗೂ ಚಾನ್ಸ್ ಕೊಡಿ ಅಂತ ಕೇಳಿದ್ರು ಕೂಡ ಇಲ್ಲಿ ಕೇಳ್ಬೋದು. ಇನ್ನು ಈ ರೀತಿ ಚಾನ್ಸ್ನ ಕೇಳೋರು ಒಂದ್ ಕಡೆ ಆದ್ರೆ, ಸದ್ಯ ಈಗ ನಿಮ್ಗೆ ಗೊತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಹೆಸರಿರೋರು ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ, ಸದ್ಯ ಈಗಷ್ಟೇ ಕೂಡ ನಾನು ಒಂದು ರೀಲ್ ನೋಡಿದೆ, ಇಲ್ಲಿ ಕೋಟೆ ಹುಡುಗ ಅಂತ ಅಂದ್ಬಿಟ್ಟು ನೀವು ಕೂಡ ಕೇಳಿರ್ತೀರ ಹೆಸರನ್ನ, ಕೆಲವೊಬ್ರು ಕೇಳಿರ್ತೀರಾ, ಕೆಲವೊಬ್ರು ಕೇಳಿರಲ್ಲ. ಯಾಕಂದ್ರೆ ನಾವು ಆಲ್ಮೋಸ್ಟ್ ಎಲ್ಲಾರನ್ನೂ ಕೂಡ ಇಲ್ಲಿ ನೋಡಿರಕ್ಕಾಗಲ್ಲ, ಮತ್ತೆ ಆ ಒಂದು ರೀಲ್ಸ್ನ ನೋಡಿರ್ತೀವಿ, ಅವ್ರು ಯಾರ ರೀಲ್ಸ್ ಮಾಡಿರ್ತಾರೋ ಅವ್ರ ಹೆಸರು ಗೊತ್ತಿರಲ್ಲ. ಬಟ್ ಆದ್ರೆ ಈಗ ಸೋಷಿಯಲ್ ಮೀಡಿಯಾ ಏನಪ್ಪ ನಡೀತಾ ಇದೆ ಅಂತಂದ್ರೆ, ಬಿಗ್ ಬಾಸ್ ಸೀಸನ್ 12 ಸ್ಟಾರ್ಟ್ ಆಗಕ್ಕೆ ಇನ್ನು ಕೆಲವೇ ದಿವಸ ಇದೆ. ಬಟ್ ಆದ್ರೆ ತೆಲುಗು ಬಿಗ್ ಬಾಸ್ ಅಲ್ಲಿ ಇಲ್ಲಿ ಹೇಳಿರೋದೇನಪ್ಪ ಅಂತಂದ್ರೆ, ನಾರ್ಮಲ್ ಪೀಪಲ್ಗೂ ಇಲ್ಲಿ ನಾವು ಕರ್ಕೊಂತೀವಿ ಅಂತಂದ್ಬಿಟ್ಟು ಬಿಗ್ ಬಾಸ್ ಸೀಸನ್ 9 ಅಲ್ಲಿ ಹೇಳಿದ್ದಾರೆ. ಆದ್ರೆ ಕನ್ನಡ ಬಿಗ್ ಬಾಸ್ ಅಲ್ಲಿ ಹೇಳಿಲ್ಲ, ನಾವು ಇಲ್ಲಿ ನಾರ್ಮಲ್ ಪೀಪಲ್ಗೂ ಕೂಡ ಈ ಸತಿ ಚಾನ್ಸ್ ಕೊಡ್ತಿದೀವಿ ಅಂತ ಅಂದ್ಬಿಟ್ಟು. ಬಟ್ ಇದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದಾರೋ ಏನೋ ಗೊತ್ತಿಲ್ಲ, ಬಟ್ ಅವ್ರಿಗೇನೋ ಇನ್ಫಾರ್ಮೇಶನ್ ಮುಂಚೆನೆ ಸಿಕ್ಕಿದೆಯೋ ಅನ್ನೋದ್ರ ಬಗ್ಗೆನೂ ಗೊತ್ತಿಲ್ಲ. ಯಾಕೆಂದ್ರೆ ನಿಮಗೆ ಗೊತ್ತು, ಇಲ್ಲಿ ಯಾವ್ದನ ಒಂದು ವಿಷಯ ಬರ್ತದೆ ಅಂತಂದ್ರೆ ಸ್ವಲ್ಪ ಇಲ್ಲಿ ಅವ್ರವ್ರ ಬಾಯಲ್ಲಿ ಅಥವಾ ಅವ್ರವ್ರ ಕಿವಿಲಿ ಓಡಾಡಿದ ವಿಷಯ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗೇ ಆಗುತ್ತೆ ಅಂತ ಅಂದ್ಬಿಟ್ಟು. ಈಗ ರೀಲ್ಸ್ ಗಂಗಕ್ಕ ಅಂತ ಅಂದ್ಬಿಟ್ಟು ನಿಮಗೂ ಕೂಡ ಗೊತ್ತಿರುತ್ತೆ, ಆಲ್ಮೋಸ್ಟ್ ಅವ್ರ ರೀಲ್ಸ್ನೆಲ್ಲ ನೀವು ನೋಡೇ ನೋಡಿರ್ತೀರ. ಸದ್ಯ ಈಗ ಅವರೊಂದು ರೀಲ್ಸ್ ಕೂಡ ಮಾಡಿ ಹಾಕಿದ್ದಾರೆ. ಸೊ ಈಗ ಬಿಗ್ ಬಾಸ್ ಸೀಸನ್ 12 ಸ್ಟಾರ್ಟ್ ಆಗ್ತದೆ. ಈಗ ಯಾರ್ಯಾರು ಚಾನ್ಸ್ ಗಿಟ್ಟಿಸ್ಕೋಬೇಕು ಅಂತ ಇದ್ದಾರೆ ಅಂತಂದ್ಬಿಟ್ಟು ಗೊತ್ತಿಲ್ಲ. ಏನಕ್ಕೆ ಅಂತಂದ್ರೆ ಎಲ್ರಿಗೂ ಕೂಡ ಬಿಗ್ ಬಾಸ್ ಮನೆಯೊಳಗಡೆ ಹೋಗೋಕೆ ತುಂಬಾನೇ ಆಸೆ ಇರುತ್ತೆ, ಬಟ್ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಕರ್ಕೊಳ್ಳೋಕೆ ಆಗಲ್ಲ. ಆಲ್ಮೋಸ್ಟ್ ಸಾರ್ವಜನಿಕರಿಗೆ ಇಲ್ಲಿ ನಾವು ಆಪರ್ಚುನಿಟಿ ಕೊಡ್ತಿದೀವಿ ಅಂತ ಕೂಡ ಇಲ್ಲಿ ಕನ್ನಡ ಬಿಗ್ ಬಾಸ್ ಅಲ್ಲಿ ಹೇಳಿಲ್ಲ. ಆದ್ರೆ ಇಲ್ಲಿ ರೀಲ್ಸ್ ಗಂಗಕ್ಕ ಅವರು ನಿಮ್ಗೂ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಇವ್ರ ರೀಲ್ಸ್ ನೀವೆಲ್ಲರೂ ಕೂಡ ನೋಡಿರ್ತೀರಾ. ಅದ್ರ ಜೊತೆ ಇಲ್ಲಿ ಕೋಟೆ ಹುಡುಗ ಅಂತಂದ್ಬಿಟ್ಟು ಆಲ್ಮೋಸ್ಟ್ ತುಂಬಾ ಜನ ಇವ್ರ ಹೆಸರನ್ನ ಕೇಳಿರ್ತೀರಾ, ಮತ್ತೆ ರೀಲ್ಸ್ ನೋಡಿರ್ತೀರಾ ಆಲ್ಮೋಸ್ಟ್, ಬಟ್ ಅವ್ರ ಹೆಸರು ಏನು ಅಂತಂದ್ಬಿಟ್ಟು ಗೊತ್ತಿರಲ್ಲ. ಬಟ್ ಇಲ್ಲಿ ನಾನೊಂದು ಸ್ಮಾಲ್ ಆಗಿ ಒಂದು ವಿಡಿಯೋ ಕೂಡ ಹಾಕ್ತೀನಿ, ಇಲ್ಲಿ ನೀವು ನೋಡ್ಬೋದು ಅವ್ರು ಏನು ಹೇಳಿದ್ದಾರೆ ಅಂತಂದ್ಬಿಟ್ಟು.
ಆಗಲ್ಲ, ಹಾಕೊಳಕ. ಯಾರನ್ನ ಹಾಕ್ತಾರೆ ಅಂತ ನೋಡ್ದು ಹಾಕ್ಲಿಲ್ಲ. ನಮ್ಗೆ ಕೆಪಾಸಿಟಿ ಇಲ್ವಾ ಹಾಕೊಳಕ್ಕೆ?
ಇಲ್ಲ ಅಂದ್ರೆ ನಮ್ಗೇನೇ ಆದ್ರೂ ಇವರೇ ಕಾರಣ.
ನೀವೇ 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 ಹೇಳ್ತಾ ಇದೀನಿ.
ಇಲ್ಲಿ ಅವ್ರಿಗೆ ಅವರೇ ಹಾರ ಕೂಡ ಹಾಕೊಂತ ಇದ್ದಾರೆ.
ಮಾತಾಡಿದ್ರೆ ಮಾತ್ರ ಅಬ್ರ ಕಡಬ್ರ ಬಿಗ್ ಬಾಸ್ ಅಲ್ಲಿ ಅಬ್ರ ಮಾಡಿಲ್ಲ ಅಂದ್ರೆ ಅವಾಗ ಕೇಳ್ರಿ ನನ್ ಮಾತು.
ಅಲ್ಲಿ ತನಕ ಬನ್ನಿ ಬನ್ನಿ.
ಆರ ಏನ್ ಅಲ್ಲಿ ತನಕ ಊಟ ಮಾಡಲ್ಲ, ನಾವು ಮಾಡಲ್ಲ, ನೀರು ಕುಡಿಯಲ್ಲ, ಎಣ್ಣೆನೂ ಹೊಡೆಯಲ್ಲ.
ಈ ತರ ಒಂದು ಚಾನ್ಸ್ ಗಿಮಿಕ್ ಮಾಡ್ತಾ ಇದ್ದಾರೆ ಅಂತಾನು ಹೇಳ್ಬೋದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯಾದ ಒಂದು ಗಿಮಿಕ್ಸ್ ನಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಅಂತಂದ್ಬಿಟ್ಟು. ಆಲ್ಮೋಸ್ಟ್ ಲಾಸ್ಟ್ ಇಯರ್ ಕೂಡ ಇದೇ ರೀತಿ ಆಯಿತು, ಚಾನ್ಸ್ ಕೂಡ ಸಿಕ್ಲಿಲ್ಲ ಅವ್ರಿಗೆ. ಮತ್ತೆ ಈ ಇಯರ್ ಇವ್ರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಬಟ್ ಆದ್ರೆ ಲಾಸ್ಟ್ ಅಲ್ಲಿ ಹೇಳಿ ಸಖತ್ ಬೇಜಾರಾಗುತ್ತೆ. ಏನಕ್ಕೆ ಅಂತಂದ್ರೆ ಏನೇ ಆದ್ರೂ ಕೂಡ ಇಲ್ಲಿ ಬಿಗ್ ಬಾಸ್ ಅವರೇ ಕಾರಣ ಅಂತಂದ್ಬಿಟ್ಟು ಇಲ್ಲಿ ಕೋಟೆ ಹುಡುಗ ಮತ್ತೆ ಆಲ್ಮೋಸ್ಟ್ ಗಂಗಕ್ಕ ಅವ್ರು ಕೂಡ ಹೇಳಿದ್ದಾರೆ. ಇಲ್ಲಿ ನಿಜವಾಗ್ಲೂ ಬೇಜಾರಾಗುತ್ತೆ, ಯಾಕಂದ್ರೆ ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ ಅಂತ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ 90 ಹೊಡೆಯಲ್ಲ, ಮತ್ತೆ ಸಿಗರೇಟ್ ಸೇದಲ್ಲ ಅಂತ ಕೂಡ ಎಲ್ಲ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಅವ್ರು 90 ಹೊಡಿತಾರೋ ಬಿಡ್ತಾರೋ ಅದ್ರ ಬಗ್ಗೆ ಅದು ಅವ್ರಿಗೆ ಬಿಟ್ಟಿರೋದು. ಬಟ್ ನಿದ್ದೆ ಊಟ ಮಾಡಲ್ಲ, ನಮ್ಗೆ ಏನೇ ಆದ್ರೂ ಕೂಡ ಇಲ್ಲಿ ನೀವೇ ಕಾರಣ ಆಗ್ತೀರಾ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಏನೆಲ್ಲ ಒಂದು ಗಿಮಿಕ್ ಮಾಡಿದ್ರು ಕೂಡ ಇಲ್ಲಿ ಅದು ವರ್ಕೌಟ್ ಆಗಲ್ಲ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಅವರಲ್ಲಿ ಟ್ಯಾಲೆಂಟ್ ಇದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಅವ್ರಿಗೆ ಚಾನ್ಸ್ ಸಿಕ್ಕೇ ಸಿಗುತ್ತೆ. ನೀವು ನೋಡಿರ್ಬೋದು, ಕೆಲವೊಬ್ರು ಚಾನ್ಸ್ ಬಂದಿದ್ರು ಕೂಡ ಇಲ್ಲಿ ಬಿಗ್ ಬಾಸ್ಗೆ ಹೋಗೋಕ್ಕೆ ಕೆಲವೊಬ್ರು ಸೆಲೆಬ್ರಿಟಿಗಳು ಒಪ್ಕೊಂಡಿರಲ್ಲ. ಮತ್ತೆ ಸೀರಿಯಲ್ನಲ್ಲೂ ಕೂಡ ನೀವು ನೋಡಿರ್ಬೋದು, ಆಲ್ಮೋಸ್ಟ್ ಎಷ್ಟೊಂದು ಫೇಮಸ್ ಇರ್ತಾರೆ ಅವರು. ಬಟ್ ಬಿಗ್ ಬಾಸ್ ಕರೆದಾಗ ಅವ್ರು ರಿಜೆಕ್ಟ್ ಮಾಡಿದ್ದೀನಿ ಅಂತ ಕೂಡ ಇಲ್ಲಿ ಕೆಲವೊಬ್ರು ಹೇಳಿದ್ದಾರೆ. ಆದ್ರೆ ಈ ರೀತಿಯಾಗಿ ಹುಚ್ಚುಚ್ಚಾಗಿ ವಿಡಿಯೋ ಮಾಡಿಕೊಂಡು ನಮಗೇನು ಅಂದ್ರೆ ಇಷ್ಟು ದಿವಸ ನಾವು ಕಾದ್ವಿ, ನಮ್ಗೆ ನಾವೇ ಹಾರ ಹಾಕೊಂಡ್ಬಿಟ್ಟು ಇಲ್ಲಿ ಯಾರು ಕೂಡ ಹಾರ ಹಾಕ್ಲಿಲ್ಲ ಅಂತಂದ್ಬಿಟ್ಟು ಹೇಳಿದ್ರು. ಮತ್ತೆ ಇಲ್ಲಿ ನಮಗೇನೇ ಆದ್ರೂ ಕೂಡ ಇಲ್ಲಿ ಕಾರಣ ನೀವೇ ಬಿಗ್ ಬಾಸ್ ಅವರೇ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ಬಿಟ್ಟು ವಿಡಿಯೋ ಮಾಡಿಬಿಟ್ಟು ಹಾಕಿದ್ದಾರೆ. ಇದು ಎಷ್ಟು ಮಟ್ಟಕ್ಕೆ ಸರಿನೋ ತಪ್ಪೋ ಗೊತ್ತಿಲ್ಲ. ಅಲ್ಲಿ ನಮ್ಮ ಪ್ರಕಾರ ಹೇಳೋದ್ರೆ ನಿಜವಾಗ್ಲೂ ಕೂಡ ತಪ್ಪು ಅಂತ ಅಂದ್ಬಿಟ್ಟು ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಅವರಲ್ಲಿ ಟ್ಯಾಲೆಂಟ್ ಇತ್ತು ಅಂತಂದ್ರೆ ನಿಜವಾಗ್ಲೂ ಕೂಡ ಅವರೇ ಇಲ್ಲಿ ಕರೆದು ಚಾನ್ಸ್ ಕೂಡ ಕೊಡ್ತಾರೆ. ಸದ್ಯ ಗಂಗಕ್ಕ ಅವ್ರ ಬಗ್ಗೆ ನಿಮ್ಮೆಲ್ರಿಗೂ ಕೂಡ ಗೊತ್ತು, ತುಂಬಾ ಚೆನ್ನಾಗಿ ರೀಲ್ಸ್ ಮಾಡ್ತಾರೆ. ಮತ್ತೆ ಇವರೊಂದು ರೀಲ್ಸ್ ನೋಡಿ ಇಲ್ಲಿ ನಗೋರು ಕೂಡ ತುಂಬಾ ಜನ ಇದ್ದಾರೆ. ಮೊನ್ನೆ ಅಷ್ಟೇ ಒಂದು ಫಿಲಮ್ ಕೂಡ ಇಲ್ಲಿ ರಿಲೀಸ್ ಆಯಿತು, ಕುಲದಲ್ಲಿ ಕೀಳಾಗುವುದು ಅನ್ನೋ ಸಿನಿಮಾದಲ್ಲೂ ಕೂಡ ಆಕ್ಟ್ ಮಾಡಿದ್ದಾರೆ. ಬಟ್ ಈ ಒಂದು ವಿಡಿಯೋಗೆ ಇಲ್ಲಿ ಬಗೆ ಬಗೆಯಾದ ಕಮೆಂಟ್ಗಳು ಕೂಡ ಬಂದಿದೆ. ಆಲ್ಮೋಸ್ಟ್ ನಿಮ್ಗೆ ಗೊತ್ತು, ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ದಾರ ಒಂದು ವಿಡಿಯೋ ಬಂತು ಅಂತಂದ್ರೆ ಇಲ್ಲಿ ಪಾಸಿಟಿವ್ ಆಗು ಇಲ್ಲಿ ಕಮೆಂಟ್ ಮಾಡ್ತಾರೆ, ನೆಗೆಟಿವ್ ಆಗು ಇಲ್ಲಿ ಕಮೆಂಟ್ ಮಾಡ್ತಾರೆ. ಬಟ್ ಈ ಒಂದು ವಿಡಿಯೋಗೆ ಯಾರ್ಯಾರು ಏನೇನು ಕಮೆಂಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನೋಡೋಣ. ಇವರದ್ದೇ ಸದ್ದು ಬಿಗ್ ಬಾಸ್ ನಲ್ಲಿ ಅಂತ ಕೂಡ ಹೇಳಿದ್ದಾರೆ. ಮತ್ತೆ ಗಂಗಕ್ಕ ಬಿಗ್ ಬಾಸ್ ಮನೆಗೆ ಹೋದ್ರೆ 100% ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತ ಕೂಡ ಇಲ್ಲಿ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಮತ್ತೆ ಇಲ್ಲಿ ಇನ್ನೂ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಸತ್ತೋಗ್ರಿ, ನಿಮ್ಗಿಂತ ಕಲಾವಿದರು ಇದ್ದಾರೆ ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿ, ಮೊದಲು ಅವರಿಗೆ ಇಲ್ಲಿ ಚಾನ್ಸ್ ಸಿಗ್ಲಿ ಆಯ್ತಾ, ನೀವು ಯಾವ ಸೀಮೆ ಕಲಾವಿದರು ಅಂತ ಚಾನ್ಸ್ ಕೊಡಬೇಕು, ಥೂ ನಿಮ್ ಜನ್ಮಕ್ಕೆ ಸತ್ತೋಗ್ರಿ ಅಂತ ಕೂಡ ಇಲ್ಲಿ ಕೆಲವೊಬ್ರು ಕಮೆಂಟ್ನ ಹಾಕಿದ್ದಾರೆ. ಅಣ್ಣ ಏನಣ್ಣ ಇದು, ಈ ತರ ಪಬ್ಲಿಸಿಟಿ ತಗೊಂಡು ದೊಡ್ಡ ಮನೆ ಒಳಗಡೆ ಹೋಗ್ಬೇಕು ಅಂತಂದ್ಬಿಟ್ಟು ಅನ್ಕೊಂಡಿದ್ದೀರಾ, ಬಲ್ ನನ್ ಮಕ್ಳು ನೀವು ಅಂತ ಕೂಡ ಇಲ್ಲಿ ಕೆಲವೊಬ್ರು ಕಮೆಂಟ್ನ ಹಾಕಿದ್ದಾರೆ. ಸೊ ವೀಕ್ಷಕರೇ, ನೋಡಿದ್ರಲ್ಲ ಈ ಒಂದು ವಿಡಿಯೋಗೆ ಈ ಥರ ಬಗೆ ಬಗೆಯಾದ ಕಮೆಂಟ್ಗಳು ಕೂಡ ಬಂದಿದೆ. ನಿಮಗೆ ಈ ಥರ ವಿಡಿಯೋಗಳು ನೋಡಿದ್ರೆ ಏನು ಅನ್ಸುತ್ತೆ? ಆಲ್ಮೋಸ್ಟ್ ನೀವು ಇದೆಲ್ಲ ಸುಮಾರು ವಿಡಿಯೋಗಳು ನೋಡಿರ್ತೀರಾ ಆಲ್ರೆಡಿ. ಏನಕ್ಕೆ ಅಂತಂದರೆ ಬಿಗ್ ಬಾಸ್ ನಾನು ಹೋಗಬೇಕು ಅಂತಂದರೆ ಚಾನ್ಸ್ ಕೊಡಲೇಬೇಕು ನೀವು ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾ ಇರ್ತಾರೆ. ಇದು ಹೇಗೆ ಅಂತಂದರೆ ಬೆದರಿಕೆ ಹಾಕ್ಬಿಟ್ಟು ಕೇಳ್ತಾರೆ ಗೊತ್ತಾ, ಏ ನೀನು ನನಗೆ ಕೊಡಲೇಬೇಕು, ಕೊಟ್ಟಿಲ್ಲ ಅಂದ್ರೆ ನಾನು ಸುಮ್ಮನೆ ಬಿಡಲ್ಲ ಅನ್ನೋ ರೀತಿ ಇಲ್ಲಿ ಕೇಳಿರೋತಿ ಇದೆ. ಇಲ್ಲಿ ಬೇಡ್ಕೊಳ್ಳೋರು ಒಂದ್ ಕಡೆ ಇದ್ರೆ ಈ ರೀತಿ ಹೆದರ್ಸ್ಬಿಟ್ಟು ಇಲ್ಲಿ ಕೇಳೋರು ಕೂಡ ಇಲ್ಲಿ ಒಂದ್ ರೀತಿ ಇರ್ತಾರೆ. ಅಂದ್ರೆ ಬೇಡ್ಕೊಂಡು ಇದ್ದಾರೆ ಮತ್ತೆ ಇಲ್ಲಿ ಹೆದರ್ಸ್ದಂಗೂ ಇದೆ. ಏನಕ್ಕೆ ಅಂತಂದ್ರೆ ನೀವು ನಮ್ಗೆ ಏನಾರ ಆಗ್ಬಿಟ್ರೆ ಇಲ್ಲಿ ನೀವೇ ಹೊಣೆ ಅಂತ ಅಂದ್ಬಿಟ್ಟು ಇಲ್ಲಿ ವಿಡಿಯೋದಲ್ಲಿ ಹೇಳಿದ್ದಾರೆ. ಇನ್ನು ಹೆದರ್ಕೊಂಬಿಟ್ಟು ಬಿಗ್ ಬಾಸ್ ಟೀಮ್ ಅವರು ಇಲ್ಲಿ ಚಾನ್ಸ್ ಕೊಟ್ಬಿಡ್ತಾರಾ? ಇಲ್ಲಿ ಕೊಡಲ್ಲ ಅಂತಾನೆ ಅನ್ಸುತ್ತೆ. ಏನಕ್ಕೆ ಅಂತಂದ್ರೆ ಈ ರೀತಿಯಾಗಿ ಬೆದರಿಕೆ ಹಾಕೋದಾಗ್ಲಿ ಏನಣ ಮಾಡಿಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಟ್ರೆಂಡ್ ಆಗ್ಬಿಟ್ಟು ಬಿಗ್ ಬಾಸ್ ಮನೆಗೆ ಹೋಗ್ಬಿಡೋಣ ಅಂತ ಅನ್ಕೊಂಡಿದ್ರೆ 100% ಆಗಿ ಈ ರೀತಿಯಾದ ಒಂದು ವಿಡಿಯೋ ಅಂದ್ರೆ ಅವ್ರ ಹತ್ರ ಏನೊಂದು ಟ್ಯಾಲೆಂಟ್ ಇದೆ, ಆ ಟ್ಯಾಲೆಂಟ್ ಇಲ್ಲಿ ವರ್ಕ್ ಆಗಲ್ಲ. ಈ ರೀತಿಯಾಗಿ ಮಾಡಿದ್ರೆ ಆ ಟ್ಯಾಲೆಂಟ್ ಖಂಡಿತವಾಗ್ಲೂ ವರ್ಕ್ ಆಗಲ್ಲ ಅಂತಾನೆ ಹೇಳ್ಬೋದು. ಸೊ ವೀಕ್ಷಕರೇ, ಕೊನೆಯದಾಗಿ ಈ ರೀತಿಯಾಗಿ ವಿಡಿಯೋ ಮಾಡಿಬಿಟ್ಟು ಚಾನ್ಸ್ ಕೇಳೋರ್ ಬಗ್ಗೆ ನಿಮಗೇನು ಅನ್ಸುತ್ತೆ? ಇದು ಒಂದು ಬೆಟರ್ ಆಪ್ಷನ್ ಅಂತ ನಿಮಗೆ ಅನ್ಸುತ್ತಾ ಅಥವಾ ಈ ರೀತಿ ಮಾಡಿದ್ರೆ ಚೆನ್ನಾಗಿ ಇರುತ್ತಾ ಇರವ ಅನ್ನೋದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಈ ಸತಿ ಬಿಗ್ ಬಾಸ್ ಸೀಸನ್ 12ಗೆ ಯಾವ ರೀತಿಯಾದ ಕಂಟೆಸ್ಟೆಂಟ್ಗಳು ಬಂದ್ರೆ ಚೆನ್ನಾಗಿರುತ್ತೆ? ಆಲ್ಮೋಸ್ಟ್ ಗೊತ್ತು, ಈಗ ಒಬ್ಬೊಬ್ರಿಗೆ ಒಂದೊಂದು ರೀತಿ ಟೇಸ್ಟ್ ಇದ್ದೇ ಇರುತ್ತೆ. ಯಾಕಂದ್ರೆ ಒಬ್ರು ದೋಸೆ ಇಷ್ಟ ಇದ್ರೆ ಒಬ್ರಿಗೆ ಇಡ್ಲಿ ಇಷ್ಟ ಇದ್ದೇ ಇರುತ್ತೆ. ಅದೇ ರೀತಿ ಈಗ ಮನೋರಂಜನಾ ಕ್ಷೇತ್ರನ ಒಬ್ಬೊಬ್ರು ಇಷ್ಟಪಟ್ಟರೆ ಒಬ್ಬೊಬ್ರು ಕ್ರೀಡಾ ಕ್ಷೇತ್ರನ ಇಲ್ಲಿ ಇಷ್ಟಪಡ್ತಿರ್ತಾರೆ. ಅದೇ ರೀತಿ ಇಲ್ಲಿ ಯಾವ ರೀತಿಯಾದ ಸ್ಪರ್ಧಿಗಳು ಬರಬೇಕು? ಯಾಕಂದ್ರೆ ಲಾಸ್ಟ್ ಇಯರ್ ಬಿಗ್ ಬಾಸ್ ನೀವು ನೋಡಿದಾಗ ಇಲ್ಲಿ ಗೊತ್ತು, ಕಾಮಿಡಿಯನ್ಸ್ ಸ್ವಲ್ಪ ಇಲ್ಲಿ ಕಡಿಮೆ ಇದ್ರು. ಮತ್ತೆ ಈ ಸತಿ ಕಾಮಿಡಿಯನ್ಸ್ಗಳಿಗೆ ಜಾಸ್ತಿ ಚಾನ್ಸ್ ಕೊಟ್ಟರೆ ಚೆನ್ನಾಗಿರುತ್ತಾ ಅನ್ನೋದ್ರ ಬಗ್ಗೆ, ಮತ್ತೆ ಯಾವ ತರ ಸ್ಪರ್ಧಿಗಳನ್ನ ನೀವು ಬಿಗ್ ಬಾಸ್ ಅಲ್ಲಿ ನೋಡಬೇಕು ಅಂತ ಅನ್ಕೊಂಡಿರ ಅನ್ನೋದ್ರ ಬಗ್ಗೆ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.